ಸರ್, ಶ್ರೇಯಸ್ ಪಟೇಲ್ ಗೆಲ್ತಾರೆ ಸರ್. ಆ ಸಕಲೇಶ್ಪುರದಲ್ಲಿ ಆನೆ ತುಳಿತಕ್ಕೆ 75ರಿಂದ 80 ಜನ ಬಲಿಯಾದರು. ಒಂದೇ ಒಂದು ದಿನ ಬಂದು ಸಂಸದರು ಎಲ್ಲೂ ನಾನು ಇದೀನಿ ಅಂತ ಎಲ್ಲೂ ಮುಖ ತೋರಿಸ್ನೇ ಇಲ್ಲ.
ಈಗ ಶ್ರೇಯಸ್ ಪಟೇಲು ನಮಗೆ ಒಳ್ಳೆ ಒಳ್ಳೆ ಕ್ಯಾಂಡಿಡೇಟು ಸರ್.
ನಮ್ಮ ಶ್ರೇಯಸ್ ಪಟೇಲರು 1.5 ಲಕ್ಷದಿಂದ 2 ಲಕ್ಷದ ಐದು ಲೀಡಲ್ಲಿ ಗೆಲ್ತಾರೆ.
ಹಾಸನದಲ್ಲಿ ಕಾಂಗ್ರೆಸ್ ಶ್ರೇಯಸ್ ಪಟೇಲ್ ಗೆಲ್ತಾರಂತ ನಾವು 100ಕ್ಕೆ 100 100% ಹೇಳ್ತೀವಿ.
ಆನೆ ತುಳಿತದಿಂದ ಸತ್ತೋದ್ರು ಇವತ್ತು ತಿರುಗಿ ನೋಡಿಲ್ಲ. ಆಮೇಲೆ ಎತ್ತಿನಹೊಳೆ ಯೋಜನೆ ಆಗ್ಬೋದು, ರಾಷ್ಟ್ರೀಯ ಹೆದ್ದಾರಿ ಆಗಿರ್ಬೋದು, ಇವತ್ತು ಭಾರಿ ಕಳಪೆ ಕಾಮಗಾರಿ ಆಗಿದೆ.
ಶ್ರೇಯಸ್ ಪಟೇಲ್ ಅವರು ಕಾಂಗ್ರೆಸ್ಸಿಂದ ಈ ಸರಿ MP ಸೀಟಲ್ಲಿ ಗೆಲ್ತಾರೆ ಅನ್ನೋದು ನಮಗೊಂದು ಪಕ್ಕ ಭರವಸೆ ಇದೆ.
ಈ ಸತಿ ನಾವು ಸೋಲ್ತೀವನ್ನೋ ಭಯದಲ್ಲಿ ಅವರು ಬಿಜೆಪಿ ಜೊತೆ ಮೈತ್ರಿ ಮಾಡ್ಕೊಂಡಿದ್ದಾರೆ.
100% ನಮ್ಮದೆಲ್ಲ ಈ ಸಲ ಕಾಂಗ್ರೆಸ್ಗೆ ಬೆಂಬಲ ನೀಡಬೇಕು ಅಂತೇಳಿ ನಾವೆಲ್ಲರೂ ಪ್ರತಿಯೊಬ್ಬರು ಡಿಸೈಡ್ ಮಾಡಿದ್ವಿ.
ಸದ್ಯಕ್ಕೆ Lok Sabha election ಹತ್ರ ಬಂತು, ಹಾಸನ ಕ್ಷೇತ್ರ ಇಬ್ಬರು ನಿಂತಿದ್ದಾರೆ, ಕಾಂಗ್ರೆಸ್ ಇಂದ, JDS, ಬಿಜೆಪಿಯಿಂದ.
ಓಕೆ ಸರ್. Okay sir.
ಏನಿದೆ ಹಾಸನ, ಯಾರು ಗೆಲ್ಬೋದು, ಏನ್ ಕತೆ?
ಸರ್, ಶ್ರೇಯಸ್ ಪಟೇಲ್ ಗೆಲ್ತಾರೆ ಸರ್.
ಯಾಕೆ ಶ್ರೇಯಸ್ ಪಟೇಲ್?
ಸರ್, ಶ್ರೇಯಸ್ ಪಟೇಲ್ ಅಂದರೆ ಸರ್ ಅವರು ಅವರ ಅಜ್ಜ ಪುಟ್ಟಸ್ವಾಮಿಗೌಡರು ಸರ್. ನಾನು ಅವರನ್ನು 2005, 2002, 2003ರಲ್ಲಿ ನಾನು ಅವರು ಮನೆಗೆ ಹೋಗಿದ್ದೆ. ಅವಾಗ MP ಆಗಿದ್ರು ಅವರು ಸರ್. ಅವ್ರ ಒಡನಾಟ ಹೆಂಗಿತ್ತಂದರೆ ಎಲ್ಲ ಬಡವರ ಭಾರಿ ಪ್ರೀತಿ ಗಳಿಸಿದ್ರು. ಹಾಗಾಗಿ ಅವರು ಅಂದೇ ಆಗ ಹಾಸನ ಜಿಲ್ಲೆಗೆ ದೇವೇಗೌಡರಿಗೆ ಥ್ರೆಡ್ ಕೊಟ್ಟಿದ್ದಂದರೆ ಜಿ ಪುಟ್ಟಸ್ವಾಮಿಗೌಡರು. ಅದ ಬಿಟ್ಟರೆ ಇನ್ಯಾರು ಕೊಡೋಕ್ಕಾಗಿನೇ ಇಲ್ಲ ಅಲ್ಲಿ ಹಾಸನ ಜಿಲ್ಲೆ ಒಳಗಡೆ. ಈಗ ಅವರ ಮೊಮ್ಮಗ ಶ್ರೇಯಸ್ ಪಟೇಲ್ ಅವರು ನಿಂತಿದ್ದಾರೆ. ಆ ಅನುಕಂಪದಲ್ಲಿ ಇವತ್ತು ಹಾಸನ ಜಿಲ್ಲೆ ಎಲ್ಲ ಮತದಾರರು ಶ್ರೇಯಸ್ ಪಟೇಲ್ನ ಗೆಲ್ಲಿಸ್ಬೇಕಂತ ಭಾರಿ ಒಮ್ಮತದಿಂದ ಬೆಂಬಲಿಸ್ತಾರೆ ಸರ್. Okay sir.
ಈ ಪ್ರಜ್ವಲ್ ರೇವಣ್ಣ ಯಾಕೆ ಬೇಡ ಅಂತ?
ಸರ್, ಪ್ರಜ್ವಲ್ ರೇವಣ್ಣನ ಮೇಲೆ ನಮಗೆ ಅಸಮಾಧಾನ ಇಲ್ಲ ಸರ್. ನೋಡಿ ಸರ್, ಅವರು ಪಂಚಾಯತಿಯಿಂದ ಪ್ರಧಾನಮಂತ್ರಿ ತನಕಲೂ ಅಧಿಕಾರ ಕೊಟ್ಟಾರ ಅವ್ರ ಮನೆಗೆ ಸರ್. ಎಲ್ಲನೂ ಅವರಿಗೆ ಬೇಕಂದ್ರೆ ಸಾಮಾನ್ಯ ಕಾರ್ಯಕರ್ತರ ಗತಿ ಏನು ಸರ್? ಆಯಿತು ಸರ್, ಅವರು MP ಕೊಟ್ಟಿದ್ದಾರೆ. MP ಕೊಟ್ಟಾದ್ಮೇಲೆ ಆ ಸಕಲೇಶ್ಪುರದಲ್ಲಿ ಆನೆ ತುಳಿತಕ್ಕೆ 75ರಿಂದ 80 ಜನ ಬಲಿಯಾದರು. ಒಂದೇ ಒಂದು ದಿನ ಬಂದು ಸಂಸದರು ಎಲ್ಲೂ ನಾನು ಇದೀನಿ ಅಂತ ಎಲ್ಲೂ ಮುಖ ತೋರಿಸ್ನೇ ಇಲ್ಲ. ಇಂಥವ್ರು ನಮಗೆ ಬೇಕಾ ಸರ್? ಹೈವೇ ಮಂಗಳೂರಿಂದ ಬೆಂಗಳೂರು ತನಕ ಹೈವೇ ಆಗಿದೆ. ಯಾವ ಸ್ಥಿತಿ ಇದೆ ತಾವು ನೋಡ್ತಾ ಇದ್ದೀರಾ ಮಾಧ್ಯಮದವ್ರ ಮುಂದೆ. ಎಲ್ಲೂ ಎಲ್ಲ ಕಾಮಗಾರಿ ಎಲ್ಲ ಕಳಪೆ ಕಾಮಗಾರಿ. ಮತ್ತು ಇಂಥ ಸಂಸದರು ನಮಗೆ ಬೇಕಾ ಸರ್ ಈ ಜಿಲ್ಲೆ ಒಳಗಡೆ? ಹಾಗಾಗಿ ಇವತ್ತು ಎಲ್ಲರೂ ಒಮ್ಮತದಿಂದ ಶ್ರೇಯಸ್ ಪಟೇಲ್ ಬೇಕು ಅಂತ ಇಡೀ ಹಾಸನ ಜಿಲ್ಲೆ ಮತದಾರರು ಒಮ್ಮತದಿಂದ ಶ್ರೇಯಸ್ ಪಟೇಲ್ ಬೆಂಬಲಿಸ್ತಾರೆ ಸರ್.
ಎಸ್ ಸರ್, ಏನ್ ಹೇಳ್ತೀರಿ ಸರ್ ಇದ್ರ ಬಗ್ಗೆ ಹಾಸನ ಕ್ಷೇತ್ರದ್ದು?
ಸರ್, ನಾವು ಹೇಳೋದಿಷ್ಟೇ. ನನ್ನ ಹೆಸರು ವೆಂಕಟೇಶ್ ಅಂತ. ನಾನು SC ST ಮಾಜಿ ಅಧ್ಯಕ್ಷ ಆಗಿದೆ ಕಾಂಗ್ರೆಸ್ಸಿಂದ ಸರ್. ಈಗ ಶ್ರೇಯಸ್ ಪಟೇಲು ನಮಗೆ ಒಳ್ಳೆ ಒಳ್ಳೆ ಕ್ಯಾಂಡಿಡೇಟು ಸರ್. ಪ್ರಜ್ವಲ್ ರೇವಣ್ಣವ್ರು ಏನಪ್ಪ ಅಂದರೆ ಇವತ್ತವರೆಗೂ ಈ ಕಡೆಗೆ ಅವ್ರ ತಲೆನೂ ಹಾಕ್ಲಿಲ್ಲ, ಸಕಲೇಶ್ಪುರ ಏನಾಗಿದೆ ಅನ್ನೋದು ನೋಡಲಿಲ್ಲ. ಹಾಗಾಗಿ ನಮಗೆ ಶ್ರೇಯಸ್ ಪಟೇಲು ಅವರು ಅಜ್ಜನ ಕಾಲದಿಂದಲೂ ಅವರಿಗೆ ಒಮ್ಮತ ಇದೆ. ಅವರ ತಾಯಿ ನಿಂತಿದ್ರು ಎಲೆಕ್ಷನಿಗೆ 2 ಬಾರಿ, ಅವರು ಫೈಟ್ ಕೊಟ್ಟಿದ್ದಾರೆ ದೇವೇಗೌಡರ ಮನೆಯವರಿಗೆ. ಮತ್ತು ಈಗ MLA ಎಲೆಕ್ಷನಲ್ಲಿ 1,500-2,000 ಓಟಲ್ಲಿ ರೇವಣ್ಣರು 1,500 2,000 ಓಟಲ್ಲಿ ಗೆದ್ದಿರೋದಷ್ಟೇ. ಆದರೆ ಇಡೀ ಹಾಸನ ಜಿಲ್ಲೆ ಇವತ್ತೇನಾಗಿದೆ ಅಂದರೆ ಶ್ರೇಯಸ್ ಪಟೇಲರ್ನ ಗೆಲ್ಲಿಸ್ಬೇಕು ಅಂತ ಎಲ್ಲ ತೀರ್ಮಾನ ಮಾಡಿದ್ದಾರೆ ಸರ್. ಅದರಲ್ಲೂ Sakleshpur full JDS ಇರ್ಬೋದು, BJP ಇರ್ಬೋದು, ಯಾರೇ ಇರ್ಬೋದು, ಇವತ್ತೆಲ್ಲರಿಗೂ ಶ್ರೇಯಸ್ ಪಟೇಲರಿಗೆ ಒಂದು ಬೆಂಬಲ ಕೊಡ್ತಾ ಇದ್ದಾರೆ ಸರ್.
ಪ್ರಜ್ವಲ್ ರೇವಣ್ಣ ಯಾಕೆ ಬೇಡ ಅಂತ ಈ ಕಡೆ?
ಸರ್, ಈ ಕಡೆ ಒಂದು ಸಲ ಬರಲಿಲ್ವಲ್ಲ ಸರ್. ನಮಗೆ ಏನಾಗಿದೆ ಇಲ್ಲಿ, ಆನೆ ತುಳಿತಕ್ಕೆ ಎಲ್ಲ ಒಳಗಾದ್ರು, ಸುಮಾರು ಏನು ತೊಂದರೆಗಳೆಲ್ಲ ಆಗಿದೆ. ಅವ್ರು ಈ ಕಡೆ ಯಾರು ಏನು ಅನ್ನೋದೇ ನಾವು ಸರಿಯಾಗಿ ನೋಡೇ ಇಲ್ಲ, ಗಮನಿಸೇ ಇಲ್ಲ ಅವ್ರನ್ನ.
ಹಾಗಂತೀರಿ?
ಹೌದು ಸರ್.
ಗ್ಯಾರಂಟಿ. ಬರಪ್ಪ ಸರ್, ಏನಂತೀರಾ ಸರ್ ಇಲ್ಲಿ ಹಾಸನ ಕ್ಷೇತ್ರದ ಏನಾಗ್ಬೋದು ಸಕಲೇಶ್ಪುರದಲ್ಲಿ?
ನಾವು SC/ST Congress ಅಧ್ಯಕ್ಷರ ಬ್ಲಾಕು ಸಕಲೇಶಪುರ. ಈಗ ನಮ್ಮಲ್ಲಿ ಬೇರೆ ಏನು ಹೇಳ್ತಲ್ಲ ಜನಗಳು, ನಾವು ಕೂಡ ಕೆಲವು ಕಡೆ ಎಲ್ಲ ಹೋಗ್ತಾ ಇದೀವಿ, ವಿಚಾರಿಸ್ತಾ ಇದೀವಿ. ಕೆಲವರೆಲ್ಲ ಏನು ಹೇಳ್ತಾರಪ್ಪ ಅಂತಂದ್ರೆ, ಕೆಲವರು ಏನು ಹೇಳ್ತಾರೆ ಅಂತಂದ್ರೆ ದೇವೇಗೌಡರ ಮನೆಯದು ಕುಟುಂಬ ರಾಜಕಾರಣ ಆಗಿದೆ, ಕುಟುಂಬ ರಾಜಕಾರಣ ಆಗಿಂದ ಕೆಲವು ಬದಲಾವಣೆ ಬಯಸಿದ್ದಾರೆ. ಹಾಗಾಗಿ ಬದಲಾವಣೆ ಬಯಸಿರೋದ್ರಿಂದ ಈ ಸರಿ ನಮ್ಮ ಶ್ರೇಯಸ್ ಪಾಟೀಲರು 1.5 ಲಕ್ಷದಿಂದ 2 ಲಕ್ಷದ 5 ಲೀಡಲ್ಲಿ ಗೆಲ್ತಾರೆ. ಅದೇ ರೀತಿ ಈ ಜನಗಳು ಕೂಡ ಒಂದು ಒಮ್ಮತದಲ್ಲಿದ್ದಾರೆ. ಇವತ್ತು ಏನು ನಮ್ಮ ಮುಸ್ಲಿಮ್ಸ್ ಬಾಂಧವರು ಇಲ್ಲಿವರೆಗೂ ದೇವೇಗೌಡರಾಗಿರ್ಬೋದು, ರೇವಣ್ಣ ಆಗಿರ್ಬೋದು, ಕುಮಾರಸ್ವಾಮಿ ಆಗಿರ್ಬೋದು, ಇಲ್ಲಿವರೆಗೂ ಕೂಡ ನಾವು ಏನಾದ್ರು ಮುಂದಿನ ಜನ್ಮ ಅಂತಿದ್ರೆ ನಾನು ಮುಸ್ಲಿಮ್ಸ್ ಆಗಿ ಹುಟ್ಟು ಬರ್ಬೇಕು ಅಂತೇಳಿ ಏನು ಮಾತಾಡ್ತಿದ್ರು, ಅವರು ಇವತ್ತು ಇದೇ ಮುಸ್ಲಿಂ ಜನಕ್ಕೆಲ್ಲ ಅವರು ಅನ್ಯಾಯ ಮಾಡಿ ಇವತ್ತು BJP ಜೊತೆ ಸೇರ್ಕೊಂಡಾರೆ. ಇವತ್ತು BJP ಜೊತೆ ಹೋಗಿ ಅವರು ಇವತ್ತು BJPನ ಬೆಂಬಲಿಸಿರೋದ್ರಿಂದ ಮುಸ್ಲಿಂ ಸಮುದಾಯದ ಎಲ್ಲರೂ ಕೂಡ ನಮ್ಮ ಕಾಂಗ್ರೆಸ್ ಕಡೆ ತಿರುಗಿ ಎಲ್ಲರೂ ಕೂಡ ಕಾಂಗ್ರೆಸ್ ಈ ಸರಿ ನಮ್ಮ CS Patil ಗೆಲ್ಲಿಸ್ಬೇಕು ಅಂತ ಎಲ್ಲರೂ ಕೂಡ ಒಂದು ಒಮ್ಮತ್ತಲ್ಲಿ ಒಂದು ಸೈಡ್ ಇದ್ದಾರೆ. ಆದರೆ ನಮ್ಮ ಏನು ದಲಿತ ಸಮುದಾಯ ಏನಿದೆ ಅದು ಇವತ್ತು ಕೂಡ ಎಲ್ಲರೂ ಕೂಡ ಏನು ಕಾಂಗ್ರೆಸ್ನ ಇವತ್ತು ಸಿದ್ದರಾಮಯ್ಯ ಮಾಡಿಕೊಟ್ಟಿರೋಂಥ ಯೋಜನೆಗಳೆಲ್ಲ ಕೂಡ ಗ್ಯಾರಂಟಿ ಯೋಜನೆಗಳು ಏನು 5 ಗ್ಯಾರಂಟಿ ಯೋಜನೆಗಳು ಎಲ್ಲ ಮನೆ ಮನೆಗೂ ಕೂಡ ಸಿಗ್ತಾ ಇದೆ.
ಗ್ಯಾರಂಟಿ ಯೋಜನೆ,
ಸಿಕ್ಕೋದ್ರಿಂದ ಎಲ್ಲರೂ ಕೂಡ ಈ ಸರಿ ನಾವು ಏನೇ ಆದರೂ ಕೂಡ ಸಿದ್ದರಾಮಯ್ಯರು, DK Shivakumar ಅವರು, ನಮ್ಮ ಪ್ರಿಯಾಂಕ್ ಖರ್ಗೆ ಆಗಿರ್ಬೋದು, SC Mahadevappa ಆಗಿರ್ಬೋದು, ನಮ್ಮ ಖರ್ಗೆ ಸಾಹೇಬರು ಆಗಿರ್ಬೋದು, ಇವ್ರುಗಳ ಮಕ್ಕನೆಲ್ಲ ನೋಡಿ ಈ ಸರಿ ನಾವೆಲ್ಲ ಸೇರಿ ಕಾಂಗ್ರೆಸ್ ಬೆಂಬಲಿಸಬೇಕು,
ಶ್ರೇಯಸ್ ಪಟೇಲ್ ಗೆಲ್ಲಿಸ್ಬೇಕು ಅಂತ
ಬೆಂಬಲಿಸಬೇಕು, CS ಪಾಟೀಲ್ನ I ಲೀಡಲ್ಲಿ ಗೆಲ್ಲಿಸ್ಬೇಕಂತ ನಮ್ಮ ದಲಿತರು ಕೂಡ ಎಲ್ಲರೂ ಕೂಡ ಸಮುದಾಯದರು ಕೂಡ ಒಟ್ಟಾಗಿ ಇವತ್ತೇನು ಸಂಘಟನೆಗಳಿದ್ದಾವೆ ಅವು ಕೂಡ ಮನಸ್ಸು ಮಾಡಿ ಎಲ್ಲ ಗೆಲ್ಲಿಸ್ಬೇಕಂತ ಹೊರಟಿದ್ದಾರೆ.
ಹೊರಟಿದ್ದಾರೆ.
ಈ ಸರಿ 100ಕ್ಕೆ 100 ಗೆದ್ದೇ ಗೆಲ್ತಾರೆ. 2 ಲಕ್ಷ ಓಟಲ್ಲಿ ಅವ್ರು ಗೆದ್ದೇ ಗೆಲ್ತಾರೆ. ಈ ಸರಿ ದೇವೇಗೌಡರು ಪ್ರಜ್ವಲ್ ರೇವಣ್ಣರ ಈ ಸರಿ ಮನೆ ಕಳಿಸ್ತಾರೆ ಸರ್.
ಓಕೆ, ಈಗ ದಲಿತ ಸಮುದಾಯಗಳೆಲ್ಲ ಬೆಂಬಲಿಸ್ತಾರೆ ಅಂತ ಹೇಳಿದ್ರಿ, ಯಾಕೆ ಈ ಸಲ ದಲಿತ ಸಮುದಾಯಕ್ಕೆ ಪ್ರಜ್ವಲ್ ರೇವಣ್ಣ ಬೇಡ ಅಂತ?
ಬೇಡ ಅಂತಂದ್ರೆ ಅವ್ರು ಇಲ್ಲಿವರೆಗೂ ನಮ್ಮ ಒಂದು ದಲಿತರನ್ನ ಆಗಿರ್ಬೋದು, ಒಂದು ಹಳ್ಳಿ ಕಡೆ ಸಮಸ್ಯೆ ಅವರ ಪಕ್ಷದೊಳಗಡೆ ಇರೋರ ಮನೆಗೂ ಕೂಡ ಹೋಗಿ ಅವ್ರ ಕಷ್ಟಗಳನ್ನ ಕೇಳ್ತಾ ಇಲ್ಲ. ಈಗ ಇಲ್ಲಿವರೆಗೂ ಈಗ ನಮ್ಮ ದೇವರಾಜರು ಹೇಳಿದ್ರು ಆನೆಗಳು 70 ಜನ ತುಣು ಸಾಯಿಸ್ತು ಅಂತ. ಇಲ್ಲಿವರೆಗೆ ಬರ್ದಿಲ್ದ ಮನುಷ್ಯ ಈಗ MLA ಎಲ್ಲ ಈ MP election ಬಂದಿದೆ ಅಂತೇಳಿ ಮೊನ್ನೆ ಬೇಲೂರಲ್ಲಿ ಒಬ್ಬನ ಸಾಯಿಸಿ ಅಂತ ಅವತ್ತು ಹೋಗಿ ಅಲ್ಲಿ ಕೂತೀರ, ಆಸ್ಪತ್ರೆಲಿ ಕೂತಿದ್ದಾರೆ ಅವತ್ತು. ಇಲ್ಲಿವರೆಗೂ 5 ವರ್ಷದಿಂದ ಎಲ್ಲಿಗೆ ಹೋಗಿದ್ರು ಇವರು?
ಈ ಸಮಸ್ಯೆ ಯಾಕೆ ಇವರು MP ಅಲ್ಲಿ ಬಗೆಹರಿಸ್ಬೇಕು ತಾನೆ? ಮತ್ತು ಜನಪ್ರತಿನಿಧಿಗಳನ್ನ ಯಾಕೆ ಆಯ್ಕೆ ಮಾಡ್ತಾರೆ ಅಂತಂದ್ರೆ, ನಮಗೆ ಇಲ್ಲಿಂದ ಅಲ್ಲಿವರೆಗೂ ಹೋಗಿ ನಮ್ಮ ಸಮಸ್ಯೆ ಬಗೆಹರಿಸೋಕ್ಕಾಗಲ್ಲ, ನಮ್ಮಿಂದ ಒಬ್ರು ಒಳ್ಳೆ ಪ್ರಜೆ ಆಯ್ಕೆ ಮಾಡಿದ್ರೆ ಅವ್ನ ಪರವಾಗಿ ನಿಂತು ಕೆಲಸ ಮಾಡಿಸ್ತಾನೆ ಅಂತ ಅಲ್ಲಿಗೆ ಆಯ್ಕೆ ಮಾಡಿ ಕಳಿಸ್ತೀವಿ. ಆದ್ರೆ ಅವ್ರು ನಮ್ಮ ಬಗ್ಗೆ ವಾಯ್ಸೇ ಮಾಡಲ್ಲ ಅಂದಮೇಲೆ ಈಗ 5 ವರ್ಷ ಬಿಟ್ಟು ಈಗ ಬಂದ್ಬಿಟ್ಟು ಜನಗಳ ಮಧ್ಯೆ ಓಟ್ ಕೊಡಿ ಅಂತಂದ್ರೆ ಯಾರು ಕೂಡ ಕೊಡಕ್ಕೆ ರೆಡಿ ಇಲ್ಲ. ಎಲ್ಲರೂ ಕೂಡ ಈ ಸರಿ ಎಲ್ಲ ಕಾಂಗ್ರೆಸ್ ಕಡೆ ಮಖ ಮಾಡಿದ್ರೆ ಕಾಂಗ್ರೆಸ್ ಗೆಲ್ಲುತ್ತೆ, ಅಕ್ಕಿ ಗೆಲ್ಲದ್ರೆ ಎರಡು ಮಾತಿಲ್ಲ sir.
Thank you sir, thank you sir. ಏನ್ ಕತೆ
ಸರ್? ನನ್ನ ಹೆಸರು ಪರ್ವತಯ್ಯ ಅಂತೇಳಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ. ಆಯಿತಾ ಸರ್? ಇವತ್ತು ಈ ಸಲ ಈ ಬಾರಿ ಹಾಸನದಲ್ಲಿ ಕಾಂಗ್ರೆಸ್ ಶ್ರೇಯಸ್ ಪಟೇಲ್ ಗೆಲ್ತಾರಂತ ನಾವು 100ಕ್ಕೆ 100 100% ಹೇಳ್ತೀವಿ. ಯಾಕಂದರೆ ಈಗ ಕೋಮುವಾದಿ ಪಕ್ಷದ ಜೊತೆ JDSನವ್ರು ಕೈ ಜೋಡಿಸಿದ್ದಾರೆ. ಇದುವರೆಗೂ JDS ಗೆದ್ಕ ಬಂದಿತ್ತಂದರೆ ಅದು ಪರಿಷ್ಠ ಜಾತಿ, ಪರಿಷ್ಠ ಪಂಗಡದವ್ರ ಓಟು ಮತ್ತು ಅಲ್ಪಸಂಖ್ಯಾತರ ಓಟು, ಈ ಓಟಲ್ಲಿ ಅವರು JDSನವ್ರು ಗೆಲ್ತ್ಕೊ ಬಂದಿದ್ರು. ಇವರು ಯಾವಾಗ ಕೋಮುವಾದಿ ಪಕ್ಷದ ಜೊತೆ ಕೈ ಜೋಡಿಸಿದ್ರು, ಈ ಎಲ್ಲ ಕಮ್ಯುನಿಟಿಯವರು, ಮುಸ್ಲಿಮ್ಸು, ದಲಿತರು, OBCಗಳೆಲ್ಲವ ಅವರ ವಿರುದ್ಧ ಓಟ್ ಹಾಕಕ್ಕೆ ತಯಾರಾಗಿದ್ದಾರೆ. ಅದರಿಂದ ಇವರು ಶ್ರೇಯಸ್ ಪಟೇಲ್ ಗೆಲ್ತಾರಂತ ಹೇಳ್ತೀವಿ. ರೇವಣ್ ಇವರು ಪ್ರಜ್ವಲ್ ರೇವಣ್ಣವರು ಅವರು ಈ 5 ಬಾರಿ 5 ವರ್ಷ ಅವರು MP ಆಗಿದ್ರು. ಈ ಬಾರಿ ಈ ಭಾಗದಲ್ಲಿ ಆನೆ ಸಮಸ್ಯೆಗಳಿದ್ದಾವೆ, ರೈತರ ಸಮಸ್ಯೆ ಇದೆ, ರೋಡು ಸಮಸ್ಯೆ ಇದೆ, ನೀರಿನ ಸಮಸ್ಯೆ ಇದೆ. ಪಶ್ಚಿಮ ಘಟ್ಟದಲ್ಲಿ ಇಲ್ಲಿ ರೈತರೆಲ್ಲ ಊರು ಬಿಡಿ ಅಂತೇಳಿ ಹೇಳ್ತೀವಿ, ವೆಸ್ಟರ್ನ್ ಘಾಟಲ್ಲಿ ಹೇಳ್ತಿದ್ದಾರೆ, ಅದ್ರ ಸಮಸ್ಯೆ ಇದೆ. ಈ ಯಾವ ಸಮಸ್ಯೆ ಬಗ್ಗೆ ಇವು ಎತ್ತಿನೊಳೆ ಸಮಸ್ಯೆನೂ ಇದೆ.
ಎತ್ತಿನ ಹೊಳೆ ಸಮಸ್ಯೆ ಕೂಡ ಇದೆ.
ಈ ಸಮಸ್ಯೆಗಳ ಬಗ್ಗೆ ಇದುವರೆಗೂ ಸಂಸತ್ತಲ್ಲಿ ಇದುವರೆಗೂ ಅವರು ಮಾತು ಚಕಾರ ಎತ್ತಿಲ್ಲ. ಇವತ್ತವರೆಗೂ SC ST ಅವರು ಗಮನಕ್ಕೆ ತಗೊಂಡಿಲ್ಲ. ಇವತ್ತು SC ST grant ಕೋಟ್ಯಾಂತರ ರೂಪಾಯಿ ವಾಪಸ್ ಹೋಗ್ತೈತೆ ಹಾಸನ ಜಿಲ್ಲೆ ಒಳಗೆ. ಅದರಿಂದ SC ST ಅವರು, OBC ಅವರು, ಮುಸ್ಲಿಮ್ಸು ಎಲ್ಲರೂ ಸಹ JDS ವಿರುದ್ಧ ಇದ್ದಾರೆ. 100ಕ್ಕೆ 100 ಶ್ರೇಯಸ್ ಪಟೇಲ್ ಅವ್ರು ಗೆಲ್ತಾರಂತ ಈ ಸರಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
Yes sir, thank you sir.
Thank you.
ಅನುಕೂಲ ಆಗಿದೆ ಸರ್, ಅದರಿಂದ ಯಾವುದೂ ತೊಂದರೆ ಆಗಿಲ್ಲ.
ಇದರಿಂದ ಕಾಂಗ್ರೆಸ್ ಗೆಲ್ಲುತ್ತೆ ಅನ್ಸುತ್ತೆ.
ಗೆಲ್ಲುತ್ತೆ ಸರ್, ಗೆಲ್ಲುತ್ತೆ, ಗೆಲ್ಲುತ್ತೆ.
ಯಾರು ಬರ್ಬೋದು ಇಲ್ಲಿ ಹಂಗಂದ್ರೆ?
ಕಾಂಗ್ರೆಸ್ ಅದು ಅಭ್ಯರ್ಥಿನ ಗೆಲ್ತಾರೆ ಸರ್.
ಓಕೆ, ನಿಮ್ಮ ಹೆಸರು?
ಕುಮಾರ್ ಅಂತೇಳಿ.
Kumar.
Okay, ಆಯ್ತು.
Thank you sir.
ಬೇಕು ಅಂತ ಭಾರಿ ಪಣ ತೊಟ್ಟಿದ್ದೀವಿ. ಅದು ನಮ್ಮ ಹಾಸನ ಜಿಲ್ಲೆಯಲ್ಲಿ ನಮಗೆ ಪ್ರತಿಷ್ಠೆ ಆಗಿದೆ ಸರ್. ಯಾಕೆ ಅಂದರೆ ಈ ಪ್ರಜ್ವಲ್ ರೇವಣ್ಣವರು ಹೇಳ್ದಂಗೆ, ನಮ್ಮ ದೇವರಾಜಣ್ಣ, ನಮ್ಮ ಪ್ರಶಾಂತ್ ಅವ್ರು ಹೇಳ್ದಂಗೆ, ಅವರು 78-79 ಜನ ಸತ್ರುವೆ ಇವತ್ತು ತಿರುಗಿ ನೋಡಿಲ್ಲ. ಅರ್ಥ ಆಯ್ತಾ?
ಆನೆ ತುಳಿತೀನಿ.
ಆನೆ ತುಳಿತದಿಂದ ಸತ್ತೋದ್ರು ಇವತ್ತು ತಿರುಗಿ ನೋಡಿಲ್ಲ. ಆಮೇಲೆ ಎತ್ತಿನಹೊಳೆ ಯೋಜನೆ ಆಗ್ಬೋದು, ರಾಷ್ಟ್ರೀಯ ಹೆದ್ದಾರಿ ಆಗಿರ್ಬೋದು, ಇವತ್ತು ಭಾರಿ ಕಳಪೆ ಕಾಮಗಾರಿ ಆಗಿದೆ, ಅದ್ರ ಬಗ್ಗೆನೂ ತಲೆ ಕೆಡಿಸ್ಕೊಂಡಿಲ್ಲ. ಆಮೇಲೆ ಇವತ್ತು ಭಾರತ ದೇಶದಲ್ಲಿ ಒಂದು ಬಡವರ ಪರವಾಗಿದೆ ಅಂದ್ರೆ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಒಂದೇ. ಇವತ್ತು ಬಡವರ ಮನೆಗೆ 2000 ದುಡ್ಡು ಸಿಗ್ತಾ ಇದೆ. ಆ ತಾಯಿ 2000 ದುಡ್ಡೇ ನೋಡಿರಲ್ಲ. ಮೊನ್ನೆ ನಾವು ಬ್ಯಾಂಕಲ್ಲಿ ಹೋದಾಗ 500-500 ರೂಪಾಯಿ ನೋಟ್ ಎಣ್ಸ್ಕೋಬೇಕಾದ್ರೆ ಆ ತಾಯಿ ದೇವರೇ ನಮ್ಮಪ್ಪ ಅಂತ ಹೋಗ್ತಾ. ಯಾಕೆ ಹೇಳಿ? ಇವತ್ತು ಬಡವರಿಗೆ 2000 ದುಡ್ಡು ಸಿಗ್ತಾ ಇದೆ, ಅಕ್ಕಿ ಸಿಗ್ತಾ ಇದೆ, ಅಕ್ಕಿ ಜೊತೆಗೆ ದುಡ್ಡು ಸಿಗ್ತಾ ಇದೆ. ಇವತ್ತು ಮಹಿಳೆಯರು ಫ್ರೀಯಾಗಿ ತಿರುಗ್ತಾ ಇದೆ. ಯಾಕೆ ಇವತ್ತು ಧರ್ಮಸ್ಥಳ, ಸುಬ್ರಹ್ಮಣ್ಯ, ಕುಕ್ಕೆದಲ್ಲಿ ಯಾಕೆ ಜನ ಜಾಸ್ತಿ ಇದ್ದಾರೆ? ಇವತ್ತು ಬಡವರ ಸರ್ಕಾರ ಬಂದಿದೆ, ಕಾಂಗ್ರೆಸ್ ಸರ್ಕಾರದಲ್ಲಿ ಇವತ್ತು ಜನರಿಗೆ ತುಂಬಾ ಅನುಕೂಲ ಆಗಿದೆ. ಅದು ಭಾರತದಲ್ಲೇ ಬಡವರ ಸರ್ಕಾರ ಯಾವುದು ಅಂದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಯಾಕೆ ಈ ಸಲ ಪ್ರಜ್ವಲ್ ರೇವಣ್ಣ ಇಲ್ಲಿ ಬೇಡ ಅಂತ?
ಸರ್, ಅವರು BJP ಜೊತೆ ಕೈ ಜೋಡಿಸಿದ್ದಾರೆ. ನಾವು BJP ಜೊತೆ ಯಾವುದೇ ಕಾರಣಕ್ಕೂ ಅದು ಕೋಮುವಾದಿ ಪಕ್ಷ ಅಂತ ಹೇಳ್ತಾ ಇದ್ದೀವಿ. ನಾವು BJP ಜೊತೆ ಯಾವುದೇ ಕಾರಣ ಇವತ್ತು ದಲಿತರಿಗಾಗಿ ಇರ್ಬೋದು, ಇವತ್ತು ಸೆಂಟ್ರಲಿಂದ ಕೇಂದ್ರ ಸರ್ಕಾರದಿಂದ ಏನೂ ಅನುದಾನ ಬಂದಿಲ್ಲ. ಏನು ಬಂದಿದೆ ಹೇಳಿ? ಏನು ಬಂದಿಲ್ಲ. ಹಂಗಾಗಿ ನಾವು ಇವತ್ತು ಯಾವುದೇ ಕಾರಣಕ್ಕೂ JDS ಪಕ್ಷಕ್ಕೆ, ಅವರು JDS ಪಕ್ಷ BJP ಜೊತೆ ಬೆಂಬಲ ಕೊಡ್ತಾ ಇದ್ದಾರೆ, ಹಾಗಾಗಿ ನಾವು ಸಪೋರ್ಟ್ ಮಾಡೋದಿಲ್ಲ ಸರ್.
ಕುಮಾರಸ್ವಾಮಿ ಅವರು ಹಸಿರು ಸಾಲ್ ಬಿಟ್ಟು ಕೇಸರಿ ಸಾಲ್ ತೊಟ್ಟಿದ್ದು ಇಷ್ಟ ಇಲ್ಲ ಅಂತ ಹೇಳ್ತಾ ಇದೀರಿ.
ಖಂಡಿತವಾಗ್ಲೂ ನಾವು ಕೇಸರಿ ಸಾಲ ಇಷ್ಟನೇ ಇಲ್ಲ. ನಾವು ಯಾವತ್ತೂ ಕೇಸರಿ ಸಾಲ ಇಷ್ಟಪಡಲ್ಲ, ಅದು ಪಡೋದು ಇಲ್ಲ ಬಿಡಿ. ನಾವು ಹಂಗಾಗಿ ಈ ಸಲ ಶ್ರೇಯಸ್ ಪಟೇಲ್ನ ಗೆಲ್ಸೋಣ ಅಂತ ಪಣ ತೊಟ್ಟಿದ್ದೇವೆ, ಗೆದ್ದೇ ಗೆಲ್ಲಿಸ್ತೀವಿ.
ಗೆದ್ದೇ ಗೆಲ್ತಾರೆ.
ಖಂಡಿತವಾಗ್ಲೂ ಅದು 100ಕ್ಕೆ 110% ಅಂತ ಗೆದ್ದೇ ಗೆಲ್ತಾರೆ ಅಂತ ಹೇಳ್ತೀವಿ ಸರ್.
ಈಗ ಮೋದಿ 10 ವರ್ಷ ಆಡಳಿತ ನೋಡಿದ್ರಿ, ಏನ್ ಇಷ್ಟ ಆಯ್ತು, ಏನ್ ಇಷ್ಟ ಆಗಿಲ್ಲ ನಿಮ್ಗೆ?
ಸರ್, ಮೋದಿ ಆಡಳಿತ ನೋಡಿದ್ರೆ ಸರ್, ಮನಮೋಹನ್ ಸಿಂಗ್ ಹಿಂದೆ ಪ್ರಧಾನಿ ಆಗಿದ್ರು ಸರ್. ಅವರು ಪ್ರಧಾನಿಯಾಗಿ ಕೆಳಗಿಳಿದ್ಬೇಕಾರೆ ದೇಶದ ಸಾಲ 57 ಕೋಟಿ ಇತ್ತಂತೆ. ಇವತ್ತು ದೇಶದ ಸಾಲ ಎಷ್ಟಿದೆ ಅಂದ್ರೆ 57,000 ಕೋಟಿ ಇತ್ತಂತೆ.
57,000 ಕೋಟಿ.
ಇವತ್ತು ದೇಶದ ಸಾಲ ಎಷ್ಟಿದೆ ಅಂದ್ರೆ 1,97,000 ಕೋಟಿ ಸಾಲ ಇದೆ ಸರ್. ಈ ದೇಶ ಏನು ಅಭಿವೃದ್ಧಿ ಆಯ್ತು ಹೇಳಿ? ದೇಶ ಏನು ಅಭಿವೃದ್ಧಿನೇ ಆಗಿಲ್ಲ. ಇವರು ಸುಮ್ಮನೆ ಸುಳ್ಳು ಗ್ಯಾರಂಟಿ ಕೊಡೋದು, ಬಡವನಿಗೆ 15 ಲಕ್ಷ ಹಾಕ್ತೀನಿ, ಎಲ್ಲಿ ಬಂತು ದುಡ್ಡು? ಯಾರಿಗೂ ಬಂದಿಲ್ಲ. ಇವತ್ತು ಕಾಂಗ್ರೆಸ್ ಸರ್ಕಾರ 2000 ಹಾಕ್ತೀನಿ ಅಂದ್ರೆ ಹಾಕಿದ್ದಾರೆ, ಬಂದಿದೆ, 90% ಎಲ್ರಿಗೂ ಬಂದಿದೆ ಸರ್. ಹಾಗಾಗಿ ನಾವೆಲ್ಲರೂ ಕೇಳ್ಕೊಳ್ಳೋದಷ್ಟೇ, ಕಾಂಗ್ರೆಸ್ ಅಧಿಕಾರ ಹಿಡ್ದೇ ಹಿಡಿಯುತ್ತೆ. ನಾವು ಶ್ರೇಯಸ್ ಪಟೇಲ್ನ ಗೆಲ್ಸೇ ಗೆಲ್ಲಿಸ್ತೀವಿ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ರಘು ಅಂತ ಸರ್, ಕೋಗ್ರೋಳಿ.
ಹಾಸನ್ ಕ್ಷೇತ್ರ ಸುಮಾರು 20 ವರ್ಷದಲ್ಲಿ ಈ ಸಾರಿ ಒಂದು ಇತಿಹಾಸ ಕಾರಣ ಅಂತ ಒಂದು ಕ್ಷೇತ್ರ ಆಗಿದೆ. ಶ್ರೇಯಸ್ ಪಟೇಲ್ ಅವರು ಕಾಂಗ್ರೆಸ್ ಇಂದ ಈ ಸಾರಿ MP ಸೀಟಲ್ಲಿ ಗೆಲ್ತಾರೆ ಅನ್ನೋದು ನಮಗೊಂದು ಪಕ್ಕ ಭರವಸೆ ಇದೆ. ಕಾರಣ ಅಂದ್ರೆ ಈಗ ಏನೊಂದು ನಮ್ಮ ಮುಖ್ಯಮಂತ್ರಿ ಟೋಟಲಿ ನಮ್ಮ ರಾಜ್ಯದ ಒಂದು ಅನುದಾನಗಳೇನೇನಿದೆ ಅದು ಒಂದು ಮುಖ್ಯ ಕಾರಣ ಆಗಿರುತ್ತೆ. 2000 ಮಹಿಳೆಯರಿಗೆ ಆಗಿರ್ಬೋದು, ಮತ್ತೆ ವಿದ್ಯುತ್ ಫ್ರೀ ಆಗಿರ್ಬೋದು, ಮತ್ತೆ ವಿದ್ಯಾರ್ಥಿಗೆ ಒಂದು ಏನೋ ಒಂದು ಅವರಿಗೆ ಡಿಗ್ರಿ ಹೋಲ್ಡರ್ ಅವರಿಗೆ ಒಂದು ಅಮೌಂಟ್ ಕೊಡೋ ಅಂತಿದ್ದದ್ದು ಒಂದು ವರ್ಷ 3000 ಕೊಡೋ ಜೊತೆಗೆ ಮತ್ತೆ ಎಷ್ಟೋ ಮಹಿಳೆಯರಿಗೆ ಉದ್ಯೋಗ ಒಂದು ರೀತಿಯಲ್ಲಿ ಬಸ್ ಒಂದು ಫ್ರೀ ಇರೋದು, ಇದು ತುಂಬಾ ಒಳ್ಳೇದಾಗಿದೆ.
1,500 3,000 ದುಡ್ಡು ಕೊಡ್ತಾರೆ.
ಮತ್ತೊಂದು ವಿಷಯ ಅಂತಂದ್ರೆ ನಮಗೆ ಕೇಂದ್ರದಲ್ಲಿ BJP ಬಂದ್ರೆ ಸಂವಿಧಾನನ ತಿರುಚ್ತೀನಿ ಅಂತ ಸುಮಾರು ತಿದ್ದುಪಡಿ ಮಾಡ್ತೀವಿ.
ತಿದ್ದುಪಡಿ ಮಾಡ್ತೀನಿ, ತೆಗಿತೀನಿ ಅಂತ.
ಅನಂತ್ ಕುಮಾರ್ ಹೆಗಡೆ, ಪ್ರತಾಪ್ ಸಿಂಹ ಇಂಥವರು ಒಂದು ಕಿಡಿಗೇಡಿಗಳ ಮಾತಿಂದ ಎಷ್ಟೋ ಒಂದು ಸಂವಿಧಾನ ಇದರಿಂದ ನಮಗೆ ಈ ಸರಿ ಕಾಂಗ್ರೆಸ್ ಸರ್ಕಾರನೇ ಬರಬೇಕು. ಕಾರಣ ಅಂತಂದ್ರೆ ಸಂವಿಧಾನ ಅನ್ನೋದು ಎಲ್ಲ ಜಾತಿ ಎಲ್ಲ ವರ್ಗಕ್ಕೂ ಸೇರಿದ್ದು. ಈ ಅವಿವೇಕಿಗಳಿಗೆ ಆ ವಿಚಾರಗಳು ಗೊತ್ತೇ ಇಲ್ಲ. ಎಲ್ಲರಿಗೂ ಅವ್ರಿಗೂ ಕೂಡ ಇನ್ಕ್ಲೂಡಿಂಗ್ ಅವರೊಬ್ರು MP ಆಗಿದ್ದಾರೆ ಅಂದ್ರೆ ಆ ಸಂವಿಧಾನದಿಂದಲೇ ಅವರು ಹೋಗಿರ್ತಾರೆ. ಪಕ್ಕ ಈ ಸರಿ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಎಲ್ಲ ಒಂದು ದೇಶದ ವ್ಯವಸ್ಥಿತೆ ನೀಟಾಗಿರುತ್ತೆ. ಹಂಗಾಗಿ ನಮಗೆ ಕಾಂಗ್ರೆಸ್ ಸರ್ಕಾರ ಬರಬೇಕು, ಈ ಒಂದು ಶ್ರೇಯಸ್ ಪಟೇಲ್ ಗೆಲ್ಲಬೇಕು. ನಾವು ಕೂಡ ಸತತವಾಗಿ ಅವರ ಹೋರಾಟದಲ್ಲಿ ಗೆಲುವಿಗೆ ದುಡಿತೀವಿ.
ನಿಮ್ಮ ಹೆಸರು?
ಲಕ್ಷ್ಮಣ್ ಮದ್ನಾಪುರ.
ಏನಾಗಿದೆ ಅಂದ್ರೆ ಇಷ್ಟು ವರ್ಷ JDS ಅವರು 30 ವರ್ಷದಿಂದ ಏನೂ ಮಾಡ್ಕೊ ಬಂದಿಲ್ಲ ಸರ್. ಇಲ್ಲಿ ಆನೆಗಳ ಸಮಸ್ಯೆ ಇರ್ಬೋದು, ಪ್ರತಿಯೊಂದಕ್ಕೂ ಯಾವುದಕ್ಕೂ ಸ್ಪಂದಿಸಿಲ್ಲ ಇಲ್ಲಿ JDS ಇಂದ. ಆಮೇಲೆ ಇನ್ನೊಂದೇನಂದ್ರೆ ಅವರು ಸ್ವಂತ ಅದೇ ಪಕ್ಷದಲ್ಲಿ ನಿಂತು ಎಲೆಕ್ಷನ್ಗೆ ನಿಲ್ಬೇಕಿತ್ತು. ಬಿಜೆಪಿ ಅವ್ರ ಜೊತೆ ಮೈತ್ರಿ ಮಾಡ್ಕೊಳ್ಳೋದು ಏನಿತ್ತು ಸರ್? ನಾನು ಗೆಲ್ತೀನಿ ಅನ್ನೋದಾದ್ರೆ ಅದೇ ಪಕ್ಷದಲ್ಲಿ ನಿಂತು ಗೆಲ್ಬೇಕಿತ್ತು. ಈ ಮೈತ್ರಿ ಮಾಡ್ಕೊಂಡಿರೋದು ಏನಕ್ಕೆ ಅಂತ ಹೇಳಿದ್ರೆ ನಮ್ಗೆ ಕೆಲಸ ಆಗಿಲ್ಲ, ಈ ಸತಿ ನಾವು ಸೋಲ್ತೀವಿ ಅನ್ನೋ ಭಯದಲ್ಲಿ ಅವರು ಬಿಜೆಪಿ ಜೊತೆ ಮೈತ್ರಿ ಮಾಡ್ಕೊಂಡಿದ್ದಾರೆ. ಅದು ಮಾಡ್ಬಾರ್ದು. ನಾನು ಗೆಲ್ತೀನಿ, ನಾನು ಕೆಲಸ ಮಾಡ್ತೀನಿ ಅನ್ನೋದಾದ್ರೆ ಅದೇ ಪಕ್ಷದಲ್ಲಿ ಇದ್ದು ಅವ್ರು ಕೆಲಸ ಮಾಡ್ಬೇಕು.
ಕೇಂದ್ರದ ಅಧಿಕಾರಕ್ಕೋಸ್ಕರ ಸೇರ್ಕೊಂಡವ್ರೆ ಅಂತ ಹೇಳ್ತೀರ?
ಹಾ ಹೌದು, ಕೇಂದ್ರದಕ್ಕೋಸ್ಕರ ಸೇರ್ಕೊಂಡಿರೋದವ್ರು. ಇಷ್ಟು ವರ್ಷ ಎಲ್ಲೋಗಿದ್ರು ಸರ್ ಅವರು? ಮೈತ್ರಿ ಮಾಡ್ಕೊಂಬಂದಿತ್ತಲ್ಲ ಇಷ್ಟು ವರ್ಷ, 30 ವರ್ಷದಿಂದ ಬೇಕಿತ್ತು ಅಲ್ಲಿ ಹಾಸನದಲ್ಲಿ JDS ಇಂದ ಇದಾರಲ್ಲ, 30 ವರ್ಷದಿಂದ ಎಲ್ಲೋಗಿದ್ರು ಸರ್ ಅವ್ರು? ಏನು ಕೆಲಸ ಮಾಡ್ದಲ್ಲ, ಏನು ಮೈತ್ರಿ ಮಾಡ್ಕೊಳ್ದಲ್ಲ, ಯಾಕಿದ್ರು? ಕಾಂಗ್ರೆಸ್ ಈ ವರ್ಷ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಸೋಲಲ್ಲ ಸರ್. ಕಾಂಗ್ರೆಸ್ ಬಂದೇ ಬರಬೇಕು. ಯಾಕಂದ್ರೆ ಕಾಂಗ್ರೆಸ್ ಏನು 5 ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ, ಅದು 100% ಬರ್ತಾ ಇದೆ ಎಲ್ರಿಗೂ, ಯಾವುದೇ ಕಾರಣಕ್ಕೂ ಮಿಸ್ ಆಗಿಲ್ಲ. ಯುವ ನಿಧಿ ಆಗಿರ್ಬೋದು, ಆಮೇಲೆ ಅಕ್ಕಿ ಕೊಡೋದಾಗಿರ್ಬೋದು, ಮಹಿಳೆಯರಿಗೆ 2000 ಏನೋ ಅಕೌಂಟಿಗೆ ಬರ್ತಾ ಇದೆ, ಕರೆಂಟು ಪ್ರತಿಯೊಂದು ವ್ಯವಸ್ಥೆನೂ ಬರ್ತಾ ಇದೆ ಸರ್. ಈಗ ಒಂದು ಮನೇಲಿ ಯಾರು ಒಂದು ಲೇಡೀಸ್ ನಾವು ಜೆಂಟ್ಸ್ ಬಂದಿಲ್ಲ, ನಮ್ಗೇನು ಕೊಟ್ಟಿಲ್ಲ ಅಂತ ನಾವು ಬೇಸರ ಮಾಡ್ಕೊಳ್ಳೋಂಥದ್ದು ಏನಿಲ್ಲ. ಮನೇಲಿ ಒಬ್ಬರು ಲೇಡೀಸಿಗೆ ಸಿಗ್ತಾ ಇದೆ ಅಂದ್ರೆ ಅದು ನಮಗೂ ಬರ್ತಾ ಇದೆ ಅಂತಾನೆ. ಈಗ ನಾವು ಅವ್ರಿಗೆ ಏನು ಕೊಡ್ತೀವಿ ಅದು ಸರ್ಕಾರದಿಂದ ಬರ್ತಾ ಇದೆ. ಹಂಗಾಗಿ ಒಳ್ಳೊಳ್ಳೆ ನಿಯಮಗಳನ್ನ ಯೋಜನೆಗಳನ್ನೆಲ್ಲ ಇಟ್ಕೊಂಡಿದ್ದಾರೆ. ಈ ಸತಿ ಕಾಂಗ್ರೆಸ್ ಬರುತ್ತೆ ಸರ್, ಅದ್ರ ಬಗ್ಗೆನೇ ಹೋಪ್ ಇಟ್ಕೊಂಡಿದ್ದೀವಿ. ನಾವೆಲ್ಲ ಯುವಕರು ಏನಿದೀವಿ, ಈ ಸತಿ ಕಾಂಗ್ರೆಸ್ ಗೆಲ್ಸ್ಬೇಕು, ಶ್ರೇಯಸ್ ಪಟೇಲ್ ಗೆಲ್ಲೇಬೇಕಂತೇಳಿ.
ಹಾಸನದಲ್ಲಿ ಎಲ್ಲ ಯುವಕರು ಚೇಂಜ್ ಆಗಿದ್ದೀರಿ ಈ ಸಲ.
ಚೇಂಜ್ ಆಗಿದೆ ಸರ್. ಯಾಕಂದ್ರೆ ಅವ್ರು ಬಿಜೆಪಿಯಿಂದ ಸರ್ ಏನಕ್ಕೆ ಸರ್ ಮೈತ್ರಿ ಮಾಡ್ಕೊಬೇಕು? ಮೈತ್ರಿ ಮಾಡ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಅವ್ರು ಪರೋಕ್ಷವಾಗಿ ನಿಂತು ಆ ಪಕ್ಷದಲ್ಲಿ ನಿಂತು ಗೆಲ್ಬೇಕು.
ಈಗ ಬಿಜೆಪಿ ಹಿಂದುತ್ವ ರಾಜಕಾರಣ ನಡೆಯಲ್ಲ ಅಂತೀರ ಹಾಸನದಲ್ಲಿ?
ನಡೆಯಲ್ಲ ನಡೆಯಲ್ಲ ಸರ್. ಈ ಬಿಜೆಪಿ ರಾಜಕೀಯದ ಯಾರೇ ಕಾರಣಕ್ಕೂ ನಡೆಯಲ್ಲ ಇಲ್ಲಿ. ಯಾಕಂದ್ರೆ ಅವರು ಸಂವಿಧಾನ ಚೇಂಜ್ ಮಾಡ್ತೀನಿ, ಇನ್ನೊಂದು ಚೇಂಜ್ ಮಾಡ್ತೀನಿ, ಬೇರೆನೋ ಮಾತಾಡ್ತಿದ್ದಾರೆ. ಡಾಕ್ಟರ್ BR Ambedkar sir ಬರ್ದಿರೋದು ಸಂವಿಧಾನನ ಯಾವತ್ತೂ ಚೇಂಜ್ ಮಾಡಕ್ ಆಗಲ್ಲ ಸರ್, ಯಾರಿಂದನೂ. ಹಿಂದೆಯಿಂದನೂ ನಡ್ಕೊ ಬಂದಿರೋದು ಅದೇನೆ. ಈಗ ಬಂದ್ಬಿಟ್ಟು ಸಂವಿಧಾನ ಚೇಂಜ್ ಮಾಡ್ತೀನಿ ಬರ್ತೀನಿ ಅಂದ್ರೆ ಯಾರು ಸರ್ ಕೇಳ್ತಾರೆ? ಯಾರು ಕೇಳಲ್ಲ. ನಮಗೆ ಬಿಜೆಪಿ ಪಕ್ಷ ಆಗ್ಲಿ ಕೇಳಲ್ಲ ಸರ್, ಯಾರು ಕೇಳಲ್ಲ.
ಯಾವುದೇ ಜಾತಿ ಧರ್ಮದವರು ಕೇಳಲ್ಲ
ಯಾಕಂದ್ರೆ ಅವಾಗಿಂದ ಮಾತಾಡ್ಕೊ ಬಂದಿರೋದೇ ಇರೋದೇ ಅದು ಸಂವಿಧಾನ.
ಕಾನೂನೇ ಅದು.
ಅದನ್ನೇ ಚೇಂಜ್ ಮಾಡ್ತೀನಿ ಅಂದ್ರೆ ಯಾರು ಒಪ್ತಾರೆ ಸರ್ ಅದನ್ನ? ಯಾರು ಒಪ್ಪಲ್ಲ. ನಮ್ಮ ಇದ್ರಲ್ಲಂತೂ ಯಾರು ಒಪ್ಪೋದಿಲ್ಲ. ಈ ಸತಿ ಕಾಂಗ್ರೆಸ್ ಅಂತೂ ಶ್ರೇಯಸ್ ಪಟೇಲ್ ಬಂದೇ ಬರ್ತಾರೆ ಸರ್, ಗ್ಯಾರಂಟಿ ಬರ್ತಾರೆ. ದೇವಿತ್ ಅಂತೇಳಿ ಕಾರ್ಮಗೆ, ದೇವಿತ್ ಕಾರ್ಮಗೆ.
ದೇವಿತ್ ಇದು ಜಾತಿ ಸಮೀಕರಣ ನೋಡೋದು
ಸರ್, ನಾನು ಮುಸ್ಲಿಂ ಆಗಿ ಹೇಳ್ತೀನಿ, ನಮ್ಮ ಅಲ್ಪಸಂಖ್ಯಾತರ ಮತ 100% ನಮ್ಮದೆಲ್ಲ ಈ ಸಲ ಕಾಂಗ್ರೆಸ್ಗೆ ಬೆಂಬಲ ನೀಡಬೇಕು ಅಂತೇಳಿ ನಾವೆಲ್ಲರೂ ಪ್ರತಿಯೊಬ್ಬರು ಡಿಸೈಡ್ ಮಾಡಿದ್ವಿ.
ಬಿಡಿ ಬಿಡಿ.
ಯಾಕೆ ಅಂತ ಹೇಳಿದ್ರೆ ಇವತ್ತು ಏನಿದೆ JDS ಪಕ್ಷ, ಇದು ಅಪ್ಪ ಮಕ್ಕಳ ಪಕ್ಷ ಅಂತ ಒಂದು ಮೊದಲೇ ಡಿಸೈಡ್ ಆಗಿತ್ತು. ಅದು ಅಲ್ಲದೆ ಇವಾಗ ಏನಾಗಿದೆ ಅಂತ ಹೇಳಿದ್ರೆ ಇವರು ಕೋಮುವಾದಿಗಳ ಜೊತೆ ಕೈ ಸೇರಿಸ್ಕೊಂಡಿರೋದ್ರಿಂದ ನಮ್ಮ ಎಲ್ಲ ಮುಸ್ಲಿಂ ಅಲ್ಪಸಂಖ್ಯಾತರ ಮತಗಳು ಸಹ ನಮ್ಮದು ಒಂದು ಮತನೂ ಮಿಸ್ ಆಗದಲ್ಲೇ ಕಾಂಗ್ರೆಸ್ಗೆ ಹೋಗುತ್ತೆ. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ಕಾಂಗ್ರೆಸ್ ಬಡವರ ಪಕ್ಷ ಅಂತ ಮೊದಲಿಂದನೂ ಇದೆ. ಮತ್ತು ಏನಪ್ಪ ಅಂತ ಹೇಳಿದ್ರೆ ಈಗ BJPಯವರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇವರು ಆಡಳಿತ ಎಲ್ಲ ಕರ್ನಾಟಕ ಜನ ನೋಡಿದ್ದಾರೆ.
ಈ ಸಲ 136 ಸೀಟ್ ಏನು ಕಾಂಗ್ರೆಸ್ಸಿಗೆ ಬಂದಿದೆ, ಅದೇ ರೀತಿ ಲೋಕಸಭೆಯಲ್ಲೂ ಸಹ ಈ ಸಲ ನಾವು 15ರಿಂದ 18 ಸೀಟ್ ಬರುತ್ತೆ ಅಂತ ಸಮೀಕ್ಷೆನ ಹೇಳ್ತಾ ಇದೆ. ನಾವು ಖಂಡಿತ ಈ ಒಂದು ಟಾರ್ಗೆಟ್ನ ರೀಚ್ ಮಾಡ್ತೀವಿ. ಖಂಡಿತ ನಮ್ಮ ಕಾಂಗ್ರೆಸ್ ಸರ್ಕಾರ ಈ ಸಲ ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಬಹುಮತದೊಂದಿಗೆ ಬರುತ್ತೆ. ಅದೇ ರೀತಿ ಹಾಸನ ಡಿಸ್ಟಿಕಲ್ಲಿ ನಾವೇನಿದೆ ಈ ಸಲ ಶ್ರೇಯಸ್ ಪಟೇಲ್ ಅವ್ರನ್ನ ಗೆಲ್ಸೋಣ ಅನ್ನೋದನ್ನ ನಮ್ಮವನ್ನು ಎಲ್ಲರೂ ನನ್ನದು ಪಣ ತೊಟ್ಟಿದ್ದೀವಿ. ನಾವೊಬ್ಬರೇ ಅಲ್ಲ, ನಮ್ಮೆಲ್ಲ ಜನಾಂಗ ನಾವು ಪಣ ತೊಟ್ಟಿದ್ದೀವಿ.
ಒಂದು ಪ್ರಜ್ವಲ್ ರೇವಣ್ಣ ಯಾಕೆ ಈ ಸಲ ಬೇಡ ಅಂತ?
ಪ್ರಜ್ವಲ್ ರೇವಣ್ಣ ಸರ್ ಯಾರು ಅಂತಲೇ ಗೊತ್ತಿಲ್ಲ. ಗೆದ್ದು 5 ವರ್ಷ ಆಯಿತು, ಮುಖ ತೋರಿಸಿಲ್ಲ, ಒಂದು ಸಮಸ್ಯೆ ಕೇಳಕ್ಕೆ ಬಂದಿಲ್ಲ, ಒಂದು ಎಲ್ಲೂ ಗುರುತಿಸ್ಕೊಂಡಿಲ್ಲ. ಇತ್ತೀಚೆಗೆ ಈಗ ಚುನಾವಣೆ ಬಂದಾಗ ಯಾರ್ಯಾರ್ದೋ ಲೀಡರ್ಗಳು ಮನೆಗೆ ಹೋದರೆ ಬಡವ್ರ ಪಗ ಅವ್ರು ಏನು ಕಾಳಜಿ ಅಂತ ಬೇಕಲ್ಲ. ಯಾರೋ ಒಬ್ಬರು 4 ಜನ ಲೀಡರ್ಗಳು ಮನೆಗೆ ಹೋದರೆ ಸಾಲಲ್ಲ. ಅವರು ಹಾಸನದಲ್ಲೋ ಬೆಂಗಳೂರಲ್ಲೋ ಕೂತು ಅಧಿಕಾರ ಮಾಡ್ತೀವಿ ಅಂತ ಹೇಳಿದಾಗಲ್ಲ. ಸಾಮಾನ್ಯ ಜನಗಳ ಜೊತೆ ಸಿಗಬೇಕು. ಸಿಕ್ಬಿಟ್ಟು ಸಾಮಾನ್ಯ ಜನಗಳ ಸಮಸ್ಯೆ ಕೇಳಿದರೆ ಅವರು ಒಬ್ಬ ಉತ್ತಮ ಸಂಸದ ಅಂತ ಅನ್ಸ್ಕೊಳ್ತಿದ್ರು. ಅವರು ಎಲ್ಲಿಗೂ ಬರಲೇ ಇಲ್ಲ. ಈ ಒಂದು ಉದ್ದೇಶದಿಂದನೂ ಸಹ ಒಂದು, ಇನ್ನೊಂದು ಕೋಮುವಾದಿ ಪಕ್ಷದೊಂದಿಗೆ ಕೈ ಜೋಡಿಸ್ಕೊಂಡಿರೋದ್ರಿಂದ ನಮ್ಮ ಎಲ್ಲ ಅಲ್ಪಸಂಖ್ಯಾತರ ಮತನು ಕಾಂಗ್ರೆಸ್ಗೆ ಹಾಕಬೇಕು ಅಂತ ನನ್ನ ಒಂದು ಮನವಿ.
Yes sir, thank you sir. ನಿಮ್ಮ ಹೆಸರು?
ಆಶೀರ್ವಾದ ಸರ್.